ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರಕಾಂಡಕ್ಕೆ ಸ್ವಾಗತ. ಹನುಮಂತನು ಲಂಕೆಯನ್ನು ಹೊಕ್ಕು ಸೀತೆಯನ್ನು ಕಂಡು ಲಂಕೆಗೆ ಬೆಂಕಿಯಿಟ್ಟು ರಾಕ್ಷಸರನ್ನು ಕೊಂದು ರಾವಣನಿಗೂ ಬುದ್ಧಿವಾದವನ್ನು ಹೇಳಿ ಗರ್ಜಿಸಿ ವಾನರರ ಶಕ್ತಿ ಅಥವಾ ಶ್ರೀರಾಮದೂತನ ರಾಮನ ಸ್ಮರಣೆಯಲ್ಲಿ ವಾನರರ ಶಕ್ತಿಯನ್ನು ರಾವಣನಿಗೆ ತೋರಿಸಿ ಪುನಃ ಕಿಷ್ಕಿಂದೆಗೆ ಹಿಂದಿರುಗಿ ಬಂದು ಸುಗ್ರೀವನ ನೇತೃತ್ವದಲ್ಲಿ ಶ್ರೀರಾಮನ ಪದಚರಣದಲ್ಲಿ ಕುಳಿತು ಎಲ್ಲ ವಿಚಾರವನ್ನು ತಿಳಿಸುತ್ತಿರುವನು. ಕರುಣಾನಿಧಿಯಾದ ಶ್ರೀ ರಘುನಾಥನು ಪ್ರೇಮಪೂರ್ವಕವಾಗಿ ಅವರೆಲ್ಲರನ್ನೂ ಆಲಿಂಗಿಸಿ ಆದರಿಸಿ ಎಲ್ಲರ ಕುಶಲ ಸಮಾಚಾರವನ್ನು ಕೇಳಿದನು. ಅವರೆಲ್ಲರೂ ಹೇಳಿದರು, ಪ್ರಭು, ತಮ್ಮ ಪಾದ ಪದ್ಮಗಳ ದರ್ಶನದಿಂದ ನಾವೆಲ್ಲರೂ ಕ್ಷೇಮವೇ. ಜಾಂಬವಂತರು ಹೇಳಿದರು, ಪ್ರಭು ರಘುನಾಥ, ನಿಮ್ಮ ಕೃಪೆಗೆ ಪಾತ್ರನಾದವನಿಗೆ ನಿರಂತರವೂ ಕುಶಲ ಕಲ್ಯಾಣಗಳೇ. ಆತನ ಮೇಲೆ ಸುರ ನರ ಮುನಿಜರರು ಪ್ರಸನ್ನರಾಗುತ್ತಾರೆ. ಅವನು ವಿಜಯಿ, ವಿನಯಶೀಲ, ಸದ್ಗುಣ ಸಂಪನ್ನನಾಗುವನು. ಆತನ ಸುಯಶಸ್ಸು ತ್ರಿಲೋಕಗಳಲ್ಲಿಯೂ ಬೆಳಗುತ್ತದೆ. ಪ್ರಭುವಿನ ಕೃಪೆಯಿಂದ ಎಲ್ಲ ಕಾರ್ಯಗಳು ಸಿದ್ಧಿಸಿದವು. ಇಂದು ನಾವು ಹುಟ್ಟಿದ್ದು ಸಾರ್ಥಕವಾಯಿತು. ಸ್ವಾಮಿ, ಪವನ ಕುಮಾರನು ಗೈದ ಕಾರ್ಯವನ್ನು ಸಾವಿರ ಬಾಯಿಗಳಿಂದಲೂ ವರ್ಣಿಸಲು ಸಾಧ್ಯವಿಲ್ಲ. ಬಳಿಕ ಜಾಂಬವಂತರು ಹನುಮಂತನ ಅದ್ಭುತ ಚರಿತ್ರವನ್ನು ಶ್ರೀರಾಮನಲ್ಲಿ ನಿವೇದಿಸಿಕೊಂಡರು. ಅದನ್ನು ಕೇಳಿ ಕೃಪಾನಿಧಿಯಾದ ಶ್ರೀರಾಮನಿಗೆ ತುಂಬಾ ಸಂತೋಷವಾಯಿತು. ಅವನು ಹರ್ಷಿತನಾಗಿ ಮತ್ತೆ ಮತ್ತೆ ಹನುಮಂತನನ್ನು ಆಲಂಗಿಸಿಕೊಂಡು ಹೇಳಿದನು, ಅಯ್ಯ, ಸೀತೆಯು ಹೇಗಿದ್ದಾಳೆ? ತನ್ನ ಪ್ರಾಣಗಳನ್ನು ಹೇಗೆ ಉಳಿಸಿಕೊಂಡಿದ್ದಾಳೆ ತಿಳಿಸು. ಪಾವಮಾನಿಯು ನುಡಿದನು, ಒಡೆಯ, ಹಗಲು ರಾತ್ರಿ ನಿಮ್ಮ ಪವಿತ್ರ ನಾಮವೇ ಆಕೆಯ ಪ್ರಾಣ ಪಂಜರವನ್ನು ಕಾಯುತ್ತಿದೆ. ನಿಮ್ಮ ಧ್ಯಾನವೇ ಪ್ರಾಣಗಳಿಗೆ ಕವಾಟವು. ಅವಳು ತನ್ನ ಕಣ್ಣುಗಳನ್ನು ತನ್ನ ಕಾಲಿನ ಮೇಲೆ ನೆಟ್ಟಿರುತ್ತಾಳೆ. ಅದೇ ಅದರ ಬೀಗವು. ಹೀಗಿರುವಾಗ ಆಕೆಯ ಪ್ರಾಣಗಳು ಹೋಗಲು ದಾರಿ ಯಾವುದಿದೆ? ನಾನು ಮರಳಿ ಬರುವಾಗ ಸೀತಾಮಾತೆಯು ನನ್ನ ಬಳಿ ತನ್ನ ಚೂಡಾಮಣಿಯನ್ನು ಗುರುತಿಗಾಗಿ ಕೊಟ್ಟಿರುವಳು. ಶ್ರೀ ರಘುಪತಿಯು ಅದನ್ನು ಪಡೆದು ಎದೆಗೊತ್ತಿಕೊಂಡನು. ಹನುಮಂತನು ಮತ್ತೆ ಹೇಳಿದನು, ಪ್ರಭು, ಜಾನಕೀ ದೇವಿಯು ಅಶ್ರುಪೂರ್ಣ ನಯನಗಳಿಂದ ನನ್ನ ಬಳಿ ಕೆಲವು ಮಾತುಗಳನ್ನು ಸೋದರ ಸಹಿತ ಪ್ರಭುವಿನ ಕಾಲಿಗೆರಗಿ ಅದನ್ನು ತಿಳಿಸು ಎಂದು ಹೇಳಿರುವಳು. ತಾವು ದೀನಬಂಧುಗಳು, ಶರಣಾಗತರ ದುಃಖಗಳನ್ನು ಕಳೆಯುವವರು. ನಾನು ತ್ರಿಕರಣ ಶುದ್ಧಳಾಗಿ ತಮ್ಮ ಚರಣಾನುರಾಗಿಣಿ. ಹಾಗಿರುವಾಗ ಸ್ವಾಮಿ, ತಾವು ಯಾವ ಅಪರಾಧಕ್ಕೆ ನನ್ನನ್ನು ತೊರೆದಿರಿ? ನಿಮ್ಮನ್ನು ಅಗಲಿದ ಕೂಡಲೇ ನನ್ನ ಪ್ರಾಣಗಳು ಹಾರಿ ಹೋಗಲಿಲ್ಲ ಎಂಬ ಒಂದು ದೋಷವನ್ನು ನಾನು ಅಗತ್ಯವಾಗಿ ಒಪ್ಪಿಕೊಳ್ಳುತ್ತೇನೆ. ಆದರೆ ನಾಥ, ಆ ದೋಷವು ಕಣ್ಣುಗಳದ್ದು. ಅವು ನಿಮ್ಮ ದರ್ಶನಾಕಾಂಕ್ಷೆಯಿಂದ ಈ ಪ್ರಾಣಗಳನ್ನು ಹಠಪೂರ್ವಕ ಗಟ್ಟಿಯಾಗಿ ಹಿಡಿದಿಟ್ಟಿವೆ. ವಿರಹವೇ ಅಗ್ನಿಯು, ಶರೀರವೇ ಹತ್ತಿಯು, ನನ್ನ ಶ್ವಾಸಗಳೇ ಗಾಳಿಯು. ಈ ಪ್ರಕಾರ ಪವನಾಗ್ನಿ ಸಂಯೋಗದಿಂದ ಈ ಶರೀರವು ಕ್ಷಣಾರ್ಧದಲ್ಲಿ ಉರಿದು ಹೋಗಬಲ್ಲದು. ಆದರೆ ನಿಮ್ಮನ್ನು ನೋಡಿ ಆನಂದಿಸಲೋಸುಗ ಕಣ್ಣುಗಳು ನಿರಂತರ ಅಶ್ರುಧಾರೆಯನ್ನು ಸುರಿಸುತ್ತಿವೆ. ಇದರಿಂದ ವಿರಹದ ಅಗ್ನಿಯು ಇದ್ದರೂ ಈ ದೇಹ ಉರಿದು ಹೋಗುತ್ತಿಲ್ಲ. ಸೀತಾದೇವಿಗೆ ಬಂದಿರುವ ಆಪತ್ತು ದುರ್ಭರವಾದುದು. ಎಲೈ ದೀನದಯಾಳ, ಅದನ್ನು ಹೇಳದಿರುವುದೇ ಒಳಿತು. ಹೇಳಿದರೆ ನಿಮಗೆ ತುಂಬಾ ಕ್ಲೇಶವಾದೀತು. ಓ ದಯಾನಿಧೆ, ಆಕೆಯ ಒಂದೊಂದು ಕ್ಷಣವೂ ಕಲ್ಪದಂತೆ ಕಳೆಯುತ್ತಿದೆ. ಆದ್ದರಿಂದ ಪ್ರಭು, ತ್ವರಿತವಾಗಿ ಹೊರಡಿ, ತಮ್ಮ ಭುಜಬಲದಿಂದ ಆ ದುಷ್ಟ ರಾಕ್ಷಸರನ್ನು ಗೆದ್ದು ಸೀತಾದೇವಿಯವರನ್ನು ಕರೆದು ತನ್ನಿರಿ. ಸೀತಾದೇವಿಗೆ ಬಂದಿರುವ ಆಪತ್ತುಗಳನ್ನು ಕೇಳಿ ಸುಖ ನಿಧಾನನಾದ ಶ್ರೀರಾಮನ ಕಮಲ ನೇತ್ರಗಳಲ್ಲಿ ಕಂಬನಿ ತುಂಬಿ ಬಂತು. ಅವನೆಂದನು, ಮಾರುತಿ, ತ್ರಿಕರಣಪೂರ್ವಕವಾಗಿ ನನ್ನನ್ನೇ ಆಶ್ರಯಿಸಿರುವವರಿಗೆ ಕನಸಿನಲ್ಲೂ ವಿಪತ್ತು ಬಾರದು. ಆಗ ಹನುಮಂತನು ಹೇಳುತ್ತಾನೆ, ಭೂ, ತಮ್ಮ ಸ್ಮರಣೆ ಭಜನೆಯನ್ನು ಮರೆಯುವುದಕ್ಕಿಂತ ಹೆಚ್ಚಾದ ಬೇರೊಂದು ಆಪತ್ತು ಯಾವುದಿದೆ? ರಾಕ್ಷಸರು ನಿನಗೆ ಲೆಕ್ಕವೇ? ನೀವು ಶತ್ರುವನ್ನು ಗೆದ್ದು ಜಾನಕಿಯನ್ನು ಕರೆತರುವಿರಿ. ಬಳಿಕ ಶ್ರೀರಾಮಚಂದ್ರನು ಹೇಳಿದನು, ಹನುಮ, ಹೇಳು, ನನಗೆ ನಿನ್ನಂತಹ ಉಪಕಾರಿಯು ಸುರರಲ್ಲಾಗಲಿ ನರರಲ್ಲಾಗಲಿ ಮುನಿಗಳಲ್ಲಾಗಲಿ ಅಥವಾ ಯಾವುದೇ ದೇಹಧಾರಿಗಳಲ್ಲಿ ಇಲ್ಲವೇ ಇಲ್ಲ. ನಾನು ನಿನ್ನ ಉಪಕಾರಕ್ಕೆ ಬದಲಾಗಿ ಏನನ್ನು ನೀಡಲಿ? ನನ್ನ ಮನಸ್ಸೂ ಕೂಡ ನಿನ್ನ ಮುಂದೆ ಬರಲು ಅಂಜುತ್ತದೆ. ನಿನ್ನ ಋಣದಿಂದ ನಾನು ಮುಕ್ತನಾಗುವುದು ಅಶಕ್ಯವೆಂದು ಮನಸ್ಸಿನಲ್ಲಿ ಚೆನ್ನಾಗಿ ಯೋಚನೆ ಮಾಡಿ ನೋಡಿದೆ. ಸುರತ್ರಾಣವಾದ ಪ್ರಭುವು ಹನುಮಂತನನ್ನು ಮತ್ತೆ ಮತ್ತೆ ವೀಕ್ಷಿಸುತ್ತಿದ್ದ. ಆತನ ಕಣ್ಣುಗಳಲ್ಲಿ ಪ್ರೇಮಾಂಬುಗಳು ತುಂಬಿ ಬಂದವು, ಶರೀರ ಪುಳಕಗೊಂಡಿತು.
ಪ್ರಭುವಿನ ವಚನವನ್ನು ಕೇಳಿ ಅವನ ಪ್ರಸನ್ನ ಮುಖವನ್ನು ಹಾಗೂ ಪುಳಕಿತ ಗಾತ್ರವನ್ನು ನೋಡಿ ಹನುಮಂತನು ಹಿಗ್ಗಿ ಹೋದನು. ಪ್ರೇಮ ವಿಕಲನಾಗಿ ಅವನು, ಭಗವಂತ, ನನ್ನನ್ನು ಕಾಪಾಡು ಕಾಪಾಡು ಎಂದು ಹೇಳುತ್ತಾ ಶ್ರೀರಾಮನ ಚರಣಗಳಲ್ಲಿ ಕುಸಿದನು. ಪ್ರಭುವು ಆತನನ್ನು ಮತ್ತೆ ಮತ್ತೆ ಮೇಲೆತ್ತಲೆಳೆಸಿದನು. ಆದರೆ ಪ್ರೇಮ ಪರವಶನಾದ ಹನುಮಂತನಿಗೆ ಸ್ವಾಮಿಯ ಚರಣಗಳನ್ನು ಬಿಡಲು ಮನಸ್ಸಿಲ್ಲ. ಪ್ರಭುವಿನ ಕರಕಮಲಗಳು ಮಾರುತಿಯ ತಲೆಯ ಮೇಲಿದೆ. ಈ ಸ್ಥಿತಿಯನ್ನು ನೆನೆ ನೆನೆದು ಶಿವನು ಪ್ರೇಮದಲ್ಲಿ ಮುಳುಗಿ ಹೋದನು. ಶ್ರೀರಾಮನನ್ನು ಸೇವಿಸಲು ಶಿವನೇ ಹನುಮಂತನಾಗಿ ಅವತರಿಸಿದ್ದನಲ್ಲವೇ? ಅನಂತರ ತನ್ನ ಮನಸ್ಸನ್ನು ಸಮಾಧಾನಗೊಳಿಸಿ ಶಂಕರನು ಅತ್ಯಂತ ಮನೋಜ್ಞವಾದ ಶ್ರೀರಾಮಚರಿತ್ರವನ್ನು ಮುಂದುವರಿಸಿದನು. ಹನುಮಂತನನ್ನು ಒತ್ತಾಯದಿಂದ ಮೇಲಕ್ಕೆತ್ತಿ ಆಲಂಗಿಸಿಕೊಂಡು ಪ್ರಭುವು ಆತನ ಕೈ ಹಿಡಿದುಕೊಂಡು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಹೇಳಿದನು, ಹನುಮ, ರಾವಣನಿಂದ ಪಾಲಿತವಾದ ಲಂಕೆಯನ್ನು ಅದರ ದುರ್ಗಮ ದುರ್ಗವನ್ನು ನೀನು ಹೇಗೆ ಸುಟ್ಟು ಬಿಟ್ಟೆ ಹೇಳು. ಪ್ರಭುವು ಅತೀವ ಪ್ರಸನ್ನನಾಗಿರುವುದನ್ನು ಕಂಡು ಆಂಜನೇಯನು ನಿರಭಿಮಾನದಿಂದ ಹೇಳತೊಡಗಿದನು. ರಘುನಾಥ, ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರುವುದು ವಾನರರಿಗೆ ಸಹಜವೇ. ಆದರೆ ಸಮುದ್ರವನ್ನು ದಾಟಿದುದು, ಸ್ವರ್ಣ ಲಂಕೆಯನ್ನು ಸುಟ್ಟು ಹಾಕಿದ್ದು, ರಕ್ಕಸರನ್ನು ಕೊಂದುದು, ಅಶೋಕವನವನ್ನು ಹಾಳುಗೆಡಹಿದುದು, ಇವೆಲ್ಲ ನಿಮ್ಮ ಅನುಗ್ರಹ ಪ್ರಭಾವವೇ. ಸ್ವಾಮಿ, ಇದರಲ್ಲಿ ನನ್ನ ಹಿರಿತನ ಏನೂ ಇಲ್ಲ. ಪ್ರಭು, ನಿನ್ನ ಕೃಪೆಗೆ ಪಾತ್ರರಾದವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನಿಮ್ಮ ಪ್ರಭಾವದಿಂದ ಸ್ವತಃ ತಾನೇ ಉರಿದು ಹೋಗುವ ಹತ್ತಿಯು ಕೂಡ ಸಮುದ್ರದಲ್ಲಿನ ವಡವಾನಲವನ್ನೇ ಸುಟ್ಟು ಬಿಟ್ಟೀತು. ಅಂದರೆ ಅಸಂಭವವೂ ಕೂಡ ಸಂಭವಿಸಬಹುದು. ಸ್ವಾಮಿ, ನಿಮ್ಮ ಮೇಲೆ ನನಗೆ ಅತ್ಯಂತ ಸುಖದಾಯಕವಾದ ನಿಶ್ಚಲ ಭಕ್ತಿಯನ್ನು ದಯಮಾಡಿ ಕರುಣಿಸಿರಿ. ಭವಾನಿ, ಪಾರಮಾಯುಸುತನ ಅತ್ಯಂತ ಸರಳವಾಣಿಯನ್ನು ಕೇಳಿ ಪ್ರಭು ಶ್ರೀರಾಮಚಂದ್ರನು ಏವ ಮಸ್ತು, ಹಾಗೆಯೇ ಆಗಲಿ ಎಂದು ಆಶೀರ್ವದಿಸಿದನು. ಉಮಾ, ಶ್ರೀರಾಮನ ಸ್ವಭಾವವನ್ನು ಬಲ್ಲವರಿಗೆ ಭಜನೆಯನ್ನುಳಿದು ಬೇರಾವುದು ಹಿಡಿಸದು. ಈ ಸ್ವಾಮಿ ಸೇವಕರ ಸಂಭಾಷಣೆಯನ್ನು ಸ್ಮರಿಸಿದವರಿಗೆ ಪ್ರಭು ಚರಣಗಳಲ್ಲಿ ಭಕ್ತಿಯು ತಪ್ಪದೇ ಉಂಟಾಗುತ್ತದೆ. ಪ್ರಭು ವಚನವನ್ನು ಕೇಳಿದ ವಾನರ ಗಣವು ಹೇಳಿತು, ಕೃಪಾಳು ಆನಂದಕಂದ ಶ್ರೀರಾಮಚಂದ್ರನಿಗೆ ಜಯವಾಗಲಿ, ಜಯ ಜಯವಾಗಲಿ. ಆಗ ಶ್ರೀ ರಘುನಾಥನು ಕಪಿರಾಜ ಸುಗ್ರೀವನನ್ನು ಕರೆದು ಹೇಳಿದನು, ಲಂಕೆಗೆ ಹೋಗಲು ಏರ್ಪಾಡುಗಳನ್ನು ಮಾಡು, ಇನ್ನೇಕೆ ತಡ, ಕೂಡಲೇ ವಾನರರಿಗೆ ಅಪ್ಪಣೆ ಮಾಡು. ಭಗವಂತನ ಈ ಲೀಲೆಯನ್ನು ಕಂಡು ದೇವತೆಗಳು ಆಕಾಶದಿಂದ ಹೂಮಳೆಗರೆದು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.